ನಶಿನ್ಯಾಗ ಆರಕ್ಕ ಎದ್ದ ಚರಗಿ ತಗೊಂಡ್ ಹೇಳಾಕ್ ಹೋಗ್ಯಾನ, ಎಂಟಾದ್ರೂ ಇನ್ನೂ ಬಂದಿಲ್ಲ. ಇವೊಬ್ಬ ಹುಚ್ಚ ನನ್ನ ಹಾಟ್ಯ ಹಂದಿ ಬಿದ್ದಂಗ್ ಬಿದ್ದಾನ. ಏ ಎದ್ದಳ ಜಿಟ್ಟಿ ಎದ್ದಳ. ನೀವೊಬ್ಬ ಹುಚ್ಚ ನನ್ನ ಹಾಟ್ಯ ನನಗ್ ಜೋಡಾಗಿದ್ದಿ. ನನ್ ಗಂಡ ನಮ್ಮ ಅಪ್ಪಗ್ ವರದಕ್ಷಿಣೆ ಕೇಳಿದ ಅಂತ ಹೇಳಿ ನಿನ್ನ ತಂದ ನನಗ್ ಜೋಡ್ ಮಾಡ್ಯಾನ.
ಬೇ ಅಕ್ಕ, ನಂಗೆ ಏನಾರ ಅನ್ನು, ನಮ್ಮ ಅಪ್ಪಗೆ ಏನು ಅನ್ನಕ್ ಹೋಗ್ಬಾರ ನೋಡ. ಮತ್ತ
ಅಪ್ಪನು ಬಾಡ್ಯ ಸುದ್ದಿದ್ದಿದ್ರ ನನಗೆ ಯಾಕಿಂತ ಕುಡುಕ ಗಂಡನ್ ಗಂಟ ಹಾಕ್ತಿದ್ದ?
ಅದು ನಿನ್ನ ಹಣೆ ಬಾರ. ಪಾಪ ಅಪ್ಪ ಏನ್ ಮಾಡಕ್ಕಾಕೈತಿ
ನನಗೆಲ್ಲಿ ಗೊತ್ತಿತ್ತ ನನ್ನ ಗಂಡನ ದರ್ಬೇಸಿ ಕುಡುಕದಾನ ಅಂತ ಹೇಳಿ.
ಗೊತ್ತಾಗ್ಯದಿಲ್ಲ, ಈಗೇನ್ ಮಾಡ್ತಿ?
ನನ್ನ ಕೈಗೆ ಹತ್ಲ ಇವತ್ತಿ ನಾ ಏನಂತ ಹೇಳಿ ತೋರಿಸ್ತಾನ ಅವಂಗ.
ಬೇಕ ಹೌದು, ಮಾವ ಎಲ್ಲಿ ಕಾಣಸಾಕತ್ತಿಲ್ಲ?
ಮುಂಜಾನೆ ಎದ್ದ ಚರಗಿ ತಗೊಂಡ್ ಹೋಗ್ಯಾನ, ಇನ್ನೂ ಬಂದಿಲ್ಲವ.
ಥೋ ಥೋ.
ಏನ ತೋತೋಲ ಹಾಟ್ಯ, ಹೋಗ ಅದೆಲ್ಲಿ ಕಂಟ್ಯಾಗ ಕುಡ್ದು ಬಿದ್ದತೇನೋ ಹೋಗ್ ನೋಡ. ನಡಿ ಎದ್ದ.
ಬೇ ಅಕ್ಕ, ಕಂಟ ಪಂಟ ಬೀಳು ಮಗ ಅಲ್ಲವ, ಆ ಹುಲಿ ಎಲ್ಲಿರ್ತಾನ ಗೊತ್ತು.
ಗೊತ್ತಿದ್ರು ಇಲ್ಲ ಸಂಘ ಸುಡ್ಕಟ್ಟತೇನ, ಹೋಗ.
ಕುಡುಕರೋ ನಾವು ಕುಡುಕರೋ. ನನ್ನ ಬಂಧುಗಳೇ, ನನ್ನ ಬಳಗವೇ, ಇವತ್ತಿನ ದಿನ ನಾವೆಲ್ಲ ಇಲ್ಲಿ ಸೇರೇವಂತಂದ್ರೆ ಇದೊಂದು ಸಂತೋಷದ ಹೆಮ್ಮೆಯ ವಿಷಯ. ಆದ್ರೆ ಸಂಡ ಸೆರಿಯಾಗ ದಾರು ಕುಡಿಯುವಂತ ಶ್ರೇಷ್ಠ ಜನ್ಮ ನಮ್ಮದಂತ ಗೊತ್ತಿರಲಿಲ್ಲ. ಬಂಧುಗಳೇ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಮುಟ್ಟು ಮುಂಜಾನೆ ಎದ್ದವು ನಾವು ನಾಲ್ಗೆ ಮೇಲೆ ಒಂದು ಹನಿ ಅಮೃತ ಬೀಳಿಲ್ಲ ಅಂತಂದ್ರೆ ಹೊಟ್ಟೆನ ಹೊಲಸು ಹೊಟ್ಟ ಹೊರಗೆ ಬರೋದಿಲ್ಲ ಅಂತದ. ಒಂದೇ ಒಂದು ವಿಷಯ ಹೇಳ್ತೀನಿ ಬಂಧುಗಳೇ, ಪರಿಸ್ಥಿತಿ ಸ್ವಲ್ಪ ಕೆಟ್ಟೈತಿ. ದಾರು ಕುಡಿಯಾಕ್ ಬಿಟ್ರೆ ಒಂದ್ ರೂಪಾಯಿ ಕಿಸ್ದಾಗ ಎಕ್ಸ್ಟ್ರಾ ರೊಕ್ಕನೂ ಇಲ್ಲ, ಹೋಲಿ ನವ್ನ ಒಂದು ನಿಂಬೆಹಣ್ಣು ಹೋಳುನೂ ಇಲ್ಲ. ಇಷ್ಟು ಹೊಯ್ಕೊಳಕತ್ತೀನಿ ಅಂತಂತಂದ್ರಿಲ್ಲ, ನನ್ನ ಮಾತು ಕೇಳಾಕ ಯಾರೂ ಇಲ್ಲ. ಯಾರೂ ಇಲ್ಲ ಅಂದ್ರೆ ನನಗೇನು.
ಇವ್ನವ್ನು ತಣ್ಣಗ ಮುಂಜಾನೆ ಹತ್ತರ ಮಠ ಮಕ್ಕೋಬೇಕಂದ್ರ ಇವ್ನವ್ನು ಈ ಕುಡಕ್ ಮಾವನ್ ಸಂಬಂಧ ಅದು ಆಗ್ವಲ್ತು. ಅದು ಹೋಲಿ ಬಿಡು, ನಮ್ಮಕ್ಕ ನಮ್ಮ ಮಾವ ಬೈತಾಳ ಓಕೆ, ಆದ್ರೆ ನನಗ ನಮ್ಮ ಅಪ್ಪಗೆ ಯಾಕೆ ಬೈತಾಳ ಅಂತ ಗೊತ್ತಾಗ್ವಲ್ತು.
ಸ್ವಲ್ಪ ಕೂದ್ಲ ಸರ್ಸ, ನಿನ್ನ ಮಾರಿನ ಕಾಣವಲ್ತು.
ನೀ ನನ್ ಮಾರಿ ನೋಡಿಲ್ಲೇನಾ?
ಅಬ್ಬಬ್ಬ, ಹೊಲಿನ ಬದುವಿನಾಗ ಯಾವ್ದೋ ತುಡುಗ್ಬೇಕ, ತುಡುಗಿಲೆ ಹಾಲು ಕುಡಿಯಾಕತೈತಿ.
ಏ ನನ್ನ ಬಂಗಾರಿ, ಮುಂಜಾನೆ ಎದ್ದು ಮನ್ಯಾಗ ಹಾಲು ತೊಗೊಂಬರ್ತೀನಿ ನಾನು ಸುಳ್ಳು ಹೇಳಿ ಈ ನನ್ನ ಹಾಳು ಮಾರಿ ಇಟ್ಕೊಂಡು ನಿನ್ನ ಮಾರಿ ನೋಡಕ್ ಬಂದಿನಿ ಹೊರತು ಈ ನಿನ್ನ ಕೂದ್ಲ ಅಲ್ಲ.
ಹ್ಮ್. ಏ ಪುಟ್ಟರಾಜು, ಆದ್ರೂ ಭಾರಿ ಮಾತಾಡೋದ್ ಕಲ್ತಿ ನೋಡ.
ಹಾ
ಹಾ ಹೋಗೋ ಇವ್ನವ್ನು ಈ ಕಳ್ಬೇಕ ನಮ್ಮ ಮನಿದ.
ಕಲಿಬೇಕಲ್ಲ ಸಿಂಗಾರಿ, ಕಲಿಬೇಕಲ್ಲ. ಇಲ್ಲಿಕಪ್ಪ ಅಂತಂದ್ರ ನಿನ್ನಂತ ಚಂದುಳ್ಳ ಚೆಲುವೆರು ನನ್ನ ಹೊಳ್ಳಿ ನೋಡಂಗಿಲ್ಲ.
ಯಾರ್ಯಾಕ್ ನೋಡ್ಬೇಕು?
ಹಾ
ನಾದಿನಲ್ಲ.
ಹೌದಾ ನನ್ನ ಗಿಣಿಮರಿ, ನೀನ ನನ್ನ ಮನದರ್ಸಿ.
ಹ್ಮ್.
ಈಗ ನೀವು ಅಂತಂದ್ರ ಪಟ್ ಅಂತ ಕಬಡ್ಡಿ ಆಡಂಬ ಸ್ವಲ್ಪ ಕಸ ಸರಿಸಿ.
ಯಾಕ ಅಷ್ಟೊಂದು ಅರ್ಜೆಂಟೇನಾ?
ಯಾವ್ದಪ್ಪ ಇದು ಗಿಂಡಿ?
ಹೋಗೋ ನಾವು ಇದ ಊರಾನೆ ಬೆಕ್ಕುಗಳೆಲ್ಲ ಕುಡ್ದ ಹಾಲ ಈಗ ನಮ್ಮ ಮನೆ ಬೆಕ್ಕು ಕುಡಿಯಾಕ ಬಂದತ್ತಲ್ಲೋ ಮಾರೇ.
ಅದನ್ನ ಯಾಕೆ ಕೇಳ್ತಿ? ಮನಸ್ಸ ಮುಲ ಮುಲ ಅಂತೈತಿ, ವಯಸ್ಸ ವಾ ವಾ ಅಂತೈತಿ, ಮೈಯ ಚುಮ ಚುಮ ಅಂತೈತಿ. ನನ್ನ ಶರೀರ ನನ್ನ ಹಿಡಿತದಾಗ ಸಿಗವಲ್ದು.
ವಯಸ್ಸು ಹಂಗ ಐತಿ, ಆದ್ರ ಇವಾಗ ಬ್ಯಾಡ.
ಹಾ, ಮತ್ತೆ ಯಾವಾಗ?
ನೀನ್ ನನಗ ಮಲ್ಲಿಗೆ ಸಂಪಿಗೆ ಕೊಡಿಸ್ಬೇಕು, ಕರಿಮಣಿ ಮಾಲೀಕ ಆಗ್ಬೇಕು.
ಇದು ಯಾಕ ನನ್ನ ಕೊಳ್ಳಿಗೆ ಬೀಳಂಗ್ ಕಾಣುತ್ತ ಬಂಗಾರಿ?
ಹ್ಮ್ ಹಾ
ಇವತ್ತಿಗೆ ಸಾಕು, ಮತ್ ಸಿಕ್ಕಾಗ ಕರಿಮನ್ಯಾಗ ಸೂಜಿ ಹೆಂಗ ಹಾಕೋದು ಅಂತೇಳಿ ಹೇಳ್ಕೊಡ್ತೀನಂತ ನಡಿ.
ಮತ್ತೆ ಸಿಕ್ಕಾಗ ಯಾಕ ಈಗ ನನಗೂ ಹೇಳ್ಕೊಡು, ಕರಿ ಮನ್ಯಾಗ ಸೂಜಿ ಹಂಗ ಹಾಕೋದಂತ ಹೇ ಕಲಿತೀನಿ.
ಅಲ್ಲ ಅಲ್ಲ ಬಂಗಾರಿ, ಇಷ್ಟೊತ್ತನ ಚಂದ ಮಾತಾಡಿದಿ ಹೆಣ್ಮಕ್ಳ ಗತ್ಲೆ, ಈಗ ಯಾಕೆ ಗಂಡಸ್ರ ಗತ್ಲೆ ಮಾತಾಡತ್ತಿ?
ಹ್ಮ್ ಏ ನಾ ಅಲ್ಲ,
ಮತ್ತಾರು? ಬಂಗಾರಿ ಮಾರಿ ತೋರ್ಸ್ಬೇಡ, ಓಡು ಓಡು ಓಡು.
ಏ ಮಾವ, ಎಲ್ಲ ನೋಡಿಂದ ಏನ್ ನೋಡೋಕಿ, ನಿಂದ್ರಿಲ್ಲಿ.
ಅವ ಎಲ್ಲ ನೋಡ್ಯಾನ.
ಏನು ಮಾಡೇ ಇಲ್ಲ, ಎಲ್ಲಿ ನೋಡ್ತಾನೆ ಶೇಂಗಾ? ಆ
ಮನಸ್ಸು ಮುಲ ಮುಲ ಅಂತೈತಿ, ಚುಮ ಚುಮ ಅಂತೈತಿ. ಮಾವ ನಾ ಎಲ್ಲ ನೋಡಿನಿ, ಈ ಮನಿಗೆ ಹೋಗಿ ಇದ್ದವ್ರು ಬಿದ್ದವ್ರಿಗೆ ಎಲ್ಲರಿಗೂ ಹೇಳ್ಬಿಡ್ತೀನಿ.
Arun ಮಹಾರಾಜ, ಹಂಗ ಮಾಡ್ಬೇಡ ಬಾ, ನಿನ್ ಕಾಲ್ ಬಿಡ್ತೀನಿ, ನೀ ಹೆಂಗಂತ ಹೆಂಗ್ ಕೇಳ್ತೀನಿ, ನಿನ್ ಸೇವಕನಾಗಿರ್ತೀನಂತ.
ಏ ಬ್ಯಾಡ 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 ಬೇಡ. ಹಾ
ಆದ್ರೆ ಯಾರಿಗೆ ಹೇಳಕ್ ಹೋಗ್ಬೇಡ.
ಹಾ ಆತದ.
ಹಾ
ನಾನು ಅಷ್ಟ, ನೀ ಹೆಂಗ್ ಹೇಳ್ತೀನಿ ನಾ ಹಂಗ್ ಕೇಳ್ತೀನಿ.
ಹಾ
ನನಗೇನು ಬೇಡ, ಲಾಲಿಪಾಪ್ ತಿನ್ನಾಕ ಎರಡು ರೂಪಾಯಿ ಕೊಟ್ರೆ ಸಾಕು.
ಯಾಡಕು ಐದು ರೂಪಾಯಿ ಐತಿ ತಗೋ.
ಏ ಏ ಅಟ್ ಬೇಡ, ಎರಡು ಕೊಡು ಸಾಕು, ಮತ್ತೆ ನಾಳೆ ಕೊಡಾಕ ವಜ್ಜಾಗತ್ತಪ್ಪ.
ನಿನ್ ಮಾತಿನ ಅರ್ಥ?
ಈಗ ಏನಿಲ್ಲ, ಎರಡು ಕೊಟ್ರೆ ಗಪ್ನ ಹೋಗ್ತೀನಿ, ಇಲ್ಲಿಕಂದ್ರ
ಏ ತಗೋರೋ ಮರ, ತಗೊಂಡೋಗು. ಆದ್ರೆ ಯಾರಿಗೆ ಹೇಳಕ್ ಹೋಗ್ಬೇಡ.
ಏ ಮಾವ ಇಂತಲ್ಲೆಲ್ಲ ಬರ್ತಾರನ, ಮುಂದಿನ ಸಲ ಬರ್ಬೇಕಾದ್ರೆ ಹೇಳು, ಚಲೋ ಜಾಗಕ್ಕ ಕರ್ಕೊಂಡ್ ಹೋಗ್ತೀನಂತ.
ಎಷ್ಟು ಚಲೋ ಅದಿಲ್ಲ ಹೇಳಿದಾರ ಬಂಗಾರಿ. ಹೋಗ್ ನೀ, ಟೈಮ್ ಆಗತ್ತ, ಮತ್ತೆ ಯಾರ ನೋಡಿದ್ರ ಸಮಸ್ಯೆ ಆಗತ್ತ. ಹೋಗ್. ಹಾ ಹೋಗ್.
ಆಯ್ತು, ಓಕೆ.
ಮತ್ತೆ ಜಲ್ದಿ ಮೀಟಿಂಗ್ ಇಡ್ತೀನಂತ, ಅವಾಗ ಕರಿಮನ್ಯಾಗ ಸೂಜಿ ಹಂಗ ಹಾಕೋದಂತ ಹೇಳ್ಕೊಡ್ತೀನ.
ಹ್ಞೂ ಆಯ್ತು ಹೇಳು, ಬರುವಾಗ ಗಿಡ್ಡನ ಕರ್ಕೊಂಬಾ.
ಹಾ ಬರ್ತೀನಿ ಬರ್ತೀನಾಳೆ,
ಬರ್ತಾನಂತ ಬರ್ತಾನಂತ ಮಗ. ಅಲ್ಲೇ ನೀ ಎಲ್ಲಿ ಹೊಂಟಿ ಹೋಗ, ನಾನು ಮನೆ ಹೋಗ್ತೀನಂತ.
ಬಾ ಬಾ,
ಹೊರಗ್ ಮಗನ, ಯಾಕಡೆ ಹೋಕ್ಕಿ?
ನಾ ಈ ಕಡೆ ಹೋಗ್ತೀನಿ.
ಯಾಕಡೆ ಹೋಗ.
ಹ್ಞೂ ಹೋಗೋ ಮಾವ ಹೋಗ, ಸುಮ್ ಬಿಟ್ಟನಂತ ತಿಳ್ಕೊಬೇಡ, ಮುಂದೈತಿ ನಿನ್ ಮುದುಕಿ ಹಬ್ಬ. ಥೋ ಇವ್ನು ಅದೆಲ್ಲ ಬಿಡು, ನಮ್ ದೊಡ್ಡ ಮಾವ ಎಲ್ಲಂತ ಕೇಳುದ ಮರ್ತೆ. ಅದೇ ನಂಗೆ ತಪ್ಪಿದಲ್ಲ, ಹುಡ್ಕ್ಯಾಡೋದೈತಿನ.
ಈ ಹಾಳಾದ ಕೋಳಿ ಒಂದು ತತ್ತಿನೂ ಇಡಬಾಲ್ದ. ಈ ಕುಡುಕ ಜಿಟ್ಟಿ ಸಂಬಂಧ ಸಾಕ್ ಸಾಕಾಗ್ ಹೋಗೈತೆ ನನಗೆ. ಎಷ್ಟಂತ ಬಡ್ಕೊಳ್ಳಿ, ಬಡ್ಕೊಂಡು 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 ನನ್ನ ಜೀವನ ಬ್ಯಾಸರಾಗ್ ಹೋಗೈತಿ. ಈ ಪುಟ್ಟ ಹಾಲ್ ತರ್ತಾನೆ ಅಂತ ಹೋದಾವ ಇನ್ನೂ ಬಂದಿಲ್ಲ. ಯಾರ ಹಂತಕ್ ಚಪ್ಪ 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 ಚಪ್ಪಲೆ ಹೊಡ್ಸ್ಕೊಳಕತ್ತೋ ಏನೋ. ಈ ಗಿಡ್ಡಿ ಜಿಟ್ಟಿ ನನಗ ಜೋಡಾಗೈತಿ. ಆ ಕುಡುಕನಿಗೆ ಬ್ಯಾಡ್ಯಾನ್ ಕರ್ಕೊಂಡ್ ಬರ್ತಾನೆ ಅಂತೇಳಿ ಹೋದಾವ ಇನ್ನೂ ಬಂದಿಲ್ಲ. ಈ ಮೂರು ನಾಯಿಗಳಿಗೆ ಊಟದಾಗ ಪಿನಾಲ್ ಹಾಕಿಡ್ಬೇಕು ನಾನು. ಹ್ಮ್ ತಂದಿ ಇವನ್ ಯಾವಾಗ ಬಂದ ಸಾಯ್ತಾವ ಏನೋ. ಹೊಲಸುಗಳು, ಊರು ಹೊಲಸುಗಳು.
ಉಲ್ಲಾಸದ ಉದ್ದಿನ ಕಡ್ಡಿ ಹರದೈತಿ ಮಾವನ ಚಡ್ಡಿ, ನನ್ನ ಆಟವು ನೀ ನನ್ನ ಸಂಗವು ನೀ, ಹೊಳೆ ಅಂತೂ ಮಸ್ತ್ ಐತಿ. ಯಾವ್ದೋ ಹೆಣ ಬಿದ್ದತ್ತಲ್ಲೋ ಮರ ಇಲ್ಲಿ. ಅಪ್ಪು ಮಾವ ಮಾವ ಜೀವ ಹೋಗಿತ್ತನಾಯ್ತು ನೋಡ್ತೀನಿ ತಡು ಅಪ್ಪ. ಬಾಬಾ ಯಾರ್ ನಿನ್ನೆರ ಫೋನ್ ಹಚ್ಚಿದ್ದಲ್ಲೋ ನನ್ನ ಮಾವ, ರಾತ್ರಿ ಗಾಡಿ ಪಂಚರ್ ಆಗಿದ್ದ ಫೋನ್ ಹಚ್ಚಿದ್ದಲ್ಲೋ ನನ್ನ ಮಾವ, ನಿನಗೇನಾತು ಮಾವ? ರಾತ್ರಿ ಯಾರ ನನಗ್ ಫೋನ್ ಹಚ್ಚಿ ಏನೇನೋ ಅಂದಿದ್ದಲ್ಲೋ ನನ್ನ ಮಾವ.
ಊರಾಗ ಯಾರ ಹೋಗ್ಯಾರ ಅಂತ ಕಾಣಿಸುತ್ತ, ಪಾಪ ಎಷ್ಟ್ ಹೇಳಾಕತ್ತಾರ ನೋಡ. ಯಪ್ಪೋ ಯಾಕ ಭಾಳ ಅಳತ್ತಾರಪ್ಪ, ಎಟ್ರ ತ್ರಾಸಾಗಿರ್ಬೇಕು.
ಯವ್ವ ಮಾವ, ಯವ್ವ ಮಾವ ಸತ್ಯನೋ
ಗಿಟ ನೀ ಏನು?
ಮಾವ, ನೀ ಏನ ಸತ್ತಿಲ್ಲನ?
ಆ ಲೇ ನಾಯಕ್ ಸಾಯಿಲ್ವ ಲೇ? ನಾ ಅಂದ್ರೆ ಯಾರು?
ಯಾರು?
ನಾಲ್ಕು ಕ್ವಾರ್ಟರ್ ಕುಡಿದ್ರು ಕಿಡ್ನಿ ಲಿವರ್ ಹಾಳಾಗದ ಬೋಪ.
ಏ ಭೂಪ, ಅಕ್ಕ ಅಲ್ಲಿ ಹಳಿವು ತಗೊಂಡಿತ್ತಾಳ ನಡಿ.
ಆ ಏನಾರನು
ಅಲ್ಲ ಚಪ್ಲಿ ಹಾರ.
ಅವು ನೀನ್ ಹಾಕೋ ಚಂದ ಕಾಣತಾವ.
ಏ ಸುಮ್ ನಡಿಯೋ ಮರ ಮನೆಗೆ.
ಅಲ್ಗಿ ಪಲ್ಗಿ ತಂದಿಲ್ಲ ನೀನ್ ಹೆಣ ಹೊರಾಕ?
ಎದಕ್ಕ? ಹಾ
ಅಲ್ಲ ಅಲ್ಲ, ನನ್ನ ಕರ್ಕೊಂಡು ಹೋಗಾಕ.
ಏ ಸುಮ್ ನಡಿಯೋ ಕೊಡಿ. ಇದ್ಯಾಕ
ನೀ ಸುಮ್ಮನೆ ನಡಿ ಅಂದಿಲ್ಲ ಅದಕ್ಕೆ.
ಸುಮ್ ನಡಿ ಅಂದ್ರ ಬಾಯಿ ಮುಚ್ಕೊಂಡು ಗಪ್ ನಡಿ ಅಂತ ಅರ್ಥ.
ಹ್ಮ್ ನಾನು ಎಷ್ಟು ಅವಲಿ ಅದ, ನಾ ಹೆಂಗಾರ ಬರ್ತೀನಿ.
ಏ ಏ ಹುಚ್ಕೊಟ್ಟಿ ಮನಿಗ್ ನಡಿ.
ಹಾ ಹುಚ್ಚಿಗೆಟ್ಟತ್ತೆ ಅಂತ ಯಾರಿಗೊಂದಿಲ್ಲ ನೀ?
ನಾ ನಂದ ನಾನು ಅನ್ಕೊಳಂದಿನಿ.
ನಿನ್ನ ನಿನ್ನ ಅನುಕೂಲಕ್ಕೆ ಯಾವ ಪರ್ಮಿಷನ್ ಕೊಟ್ಟನ? ಬೇಕಂದ್ರ ನನಗನ್ನು,
ಹಾ ನೀನ ಹುಚ್ಕೊಟ್ಟಿ ಬಾ.
ನನಗೆ ಯಾಕೊಂದಿಲ್ಲ ನೀ?
ಇನೇಗರ ಅಂದೆಲ್ಲೋ ಮರ ನನ್ನ ಗಂಡ ಅಂತೇಳಿ.
ನನಗನ್ನು ಬೇಡ, ಬ್ಯಾರೆದವ್ರಿಗನ್ನು.
ಹ್ಮ್ ಹಾ ಬ್ಯಾರೆದಾರು ಹುಚ್ಕೊಟ್ಟಿ ಬಾ.
ಇಲ್ಲಿ ಬ್ಯಾರೆದವ್ರು ಯಾರದಾರ?
ಯಾರು ಇಲ್ಲ,
ಮತ್ತೆ ಯಾರು ಇಲ್ಲ ಅಂದ್ರೆ ಯಾರಿಗೂ ಹುಚ್ಕೊಟ್ಟಂದಿನಿ?
ಯಾರಿಗೊಂದಿಲ್ಲ ಬಾರೋ ಮರ.
ಇಲ್ಲ ಅಂದ್ ನೋಡಿ ನಿನ್ನ ಕೊಂಡೆ ಕಾರ ಹಾಕಿ ಕ್ವಾಯ ಅನ್ನಿಸ್ತೀನಿ, ಮತ್ತೆ
ಅನ್ಸಾಕತ್ತಂತ ಮನಿಗೆ ಹೋಗುಂ ಬಾ.
ಬರುದಿಲ್ಲ.
ಕಾಲ್ ಮುಗಿತೀನಿ ಬಾರೋ ದೇವ್ರ.
ನೀ ನನ್ನ ದೇವ್ರದು ಬಿಟ್ಟು ಹೇಳದ್ರ ಅಯ್ಯಯ್ಯೋ.
ಮಾವ ಸುಮ್ ಬಾರೋ ಮಾರ, ನನ್ ತಲೆ ಯಾಕೆ ಸಾಮಾನ್ ಮಾಡಾಕತ್ತಿ?
ಯಪ್ಪು ನೀ ಸಿಟ್ಟಿಗೆರಕ್ ಹೋಗ್ಬೇಡ, ಯಾಕಂದ್ರ ನೀ ನನ್ನ ದೇವ್ರ ಅಂದವ್ ನೀ.
ಆಗ ನಾ ಹೊಯ್ಕೊಂಡ ಬಿಡ್ತೀನಿ ನೋಡ್ ಮತ್ತೀಗ.
ಏ ಬ್ಯಾ ಬ್ಯಾಡ ಬ್ಯಾಡ ಬ್ಯಾಡ, ಹೋಗಮಂತ ಬಾ, ಹೋಗಮಂತ ಬಾ.
ಯಪ್ಪ ದೇವ್ರ, ಎಂತ ಮಾವನ್ ಕೊಟ್ಟಪ್ಪ ಮಾರಾಯ ನೀ.
ಅಲ್ಲ ಅವನು ಅವನು ನೀನ ಅಲ್ಲ ಕುಂತೇನು, ಬಾ ಬಾ, ಪಟ ಪಟ ಬರ್ಬೇಕು ನಮಗ ಕಡೆ.
ಬಂದೆ ಬಂದೆ.
ಮೂಗಿನ ಮ್ಯಾಲ ಸಿಟ್ಟ ಯಾಕ ನನ್ನ ಬಂಗಾರಿ, ಮೂಗಿನ ಮ್ಯಾಲ ಸಿಟ್ಟ ಯಾಕ ನನ್ನ ಸಿಂಗಾರಿ, ಏ ಕಾಲ ಗೆಜ್ಜಿ, ಏ ನಿನ್ನ ಕಾಲ ಗೆಜ್ಜಿ ಸೌಂಡ ಚಂದ ನನ್ನ ಸಿಂಗಾರಿ.
ಇವ್ರು ಬಾಯಾಗ ಮಣ್ಣು ಹಾಕ್ಲಿ, ಎಲ್ಲಿ ಬಿದ್ದು ಸಾಯಕತ್ತಾವ ಏನೋ. ಬರ್ಲಿ ಇವತ್ ಮನಿಗ್ ಐತಿ ಇವ್ಕ್.
ಹಾ ಈಕೇನು ಮರ ಒದ್ರ ಹೊರಗ ಕುಂತ ಒದ್ರ ಕೂತ ಗಪ್ಚುಪ್ಪ ಸೌಂಡ್ ಮಾಡ್ಲಾರ ಹೋಗುದ್ ಚಲೋ.
ಪುಟ್ಟು ಹಾಲ್ ತಂದೆ?
ಈಕಿಗೇನು ಮರ ಬೆನ್ನ ಕನ್ನದವ ಏನು ಅವನು.
ಏ ಪುಟ್ಟು, ಹಾಲ್ ತಂದಿಲ್ಲ ಅಂತ ಕೇಳಿದೇನ.
ತಂದಿನ್ರಿ ವೈನಿ, ಎಲ್ಲಿನ್ರಿ?
ನನ್ ತಲಿ ಮ್ಯಾಗ ಬಾ.
ಆಯ್ತಾಳ್ರಿ.
ಏ ಹೋಗಲ್ ಕಟ್ಟಿ ಮ್ಯಾಗ ಇಡಗ.
ಹಾ ಆಯ್ತಾಳ್ರಿ.
ಏನದ ನಾನು ಒಂಚೂರು ಜವಾಬ್ದಾರಿನೇ ಇಲ್ಲ. ಏನ್ ಗಂಡಸ್ರತ್ ಹುಟ್ಟ್ಯಾವ ಏನೋ ಮನ್ಯಾಗ.
ವೈನಿ ಇಟ್ಟಿ ನೋಡ್ರಿ.
ಹಾ ಜಲ್ದಿ ಜಲ್ದಿ ಜಳಕ ಮಾಡ, ನಾಷ್ಟ ಮಾಡತ್ತ ನೀ ತಿನ್ನಕತ್ತಿ.
ಹಾ ಆಯ್ತಾಳ್ರಿ.
ಹಾ, ಪರಮಾತ್ಮ ಕಣ್ಣಿಗೆ ಕಾಣದ ದೇವರು, ಊರಾಗಿನ ಕಂಟ್ರಿದಾರು ರೊಕ್ಕಿಲ್ದ ಕಾಣುವ ದೇವರು, ನಮ್ಮ ರಾಜ್ಯದ ಕುಡುಕರು ಸರ್ಕಾರಕ್ಕೆ ಲಾಭ ಮಾಡೋ ದೇವ್ರು ದೇವ್ರು ದೇವ್ರು.
ಮಾವ ಕವನ ಮಸ್ತ್ ಐತಿ.
ಆ ನನ್ನ ಹಳೆ ಲವರ್ ಸಂಬಂಧ ಒಂದು ಕವನ.
ಹ್ಞೂ ಹೇಳು ಹೇಳು.
ಕುಡಿತೀನಿ ಅಂತ ಬಿಟ್ಟ ಹೋದಳು ಶಾಂತಿ, ಕುಡಿದ ಮೇಲೆ ಮಾಡ್ಕೊಂತೀನಿ ನಾ ವಾಂತಿ.
ಹಾ ಹೌದು
ಇನ್ ಮೇಲೆ ಒಂದೊಂದು ಬಾಟ್ಲಿ ಫ್ರೀಯಾಗಿ ಸಿಗ್ಲಿ ಅಂತ ಮಾಡ್ತೀನಿ ನಾ ಕ್ರಾಂತಿ ಕ್ರಾಂತಿ ಕ್ರಾಂತಿ.
ಮಾವ, ನಿನಗ ಹಳಿ ಲೋಬರ್ ಹೋಗ್ಬೇಕಿದ್ಲನ?
ಆ ಅಲ್ಲಾಡ್ತ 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 ಅಲ್ಲಾಡ್ತು.
ಸೋಂಬಾರೋ ಮಾರ, ಸೋಂಬಾ ಅಷ್ಟೇ.
ಆ ಗಿಡ್ಡ, ನಿಮ್ಮ ಅಕ್ಕಂದ್ರ ನನ್ನ ಭಾಳ ಇಷ್ಟ.
ಹಾ ಹ್ಞೂ
ಆಕಿನ ಕೈಯಾಗ ಬೈಸ್ಕೊಂಡು ಬೈಸ್ಕೊಂಡು ಸಣ್ಣಾಗಿ ಜೀವನ ಸ್ವಲ್ಪ ತಣ್ಣಗಾಲಿ ಅಂತ ಸ್ವಲ್ಪ ಸ್ವಲ್ಪ ಕುಡಿಯುವ ನಿಷ್ಠಾವಂತ ಕುಡಕ ಇವತ್ತು ಭಾಳ ಕುಡಿಯಾಕತ್ ಬಿಟ್ಟನ.
ಹಾ ಯಾರಪ್ಪ ಅವ ಅದೃಷ್ಟವಂತ?
ನಾನಾ ಪಾಲಾಡೋದು.
ನೀನ ಇಲ್ಲ, ಅದೇನು ಹೊಸ ಅದನ?
ಹಾ ಅಳೆದ್ರ ಏನ ಅನ್ನು, ನಿಮ್ಮ ಅಕ್ಕ ಮಾಡಿದ್ರೆ ನಿನ್ನ ಜರ್ರ ಸರಿ ಕಾಣಿಸ್ತನು.
ಹಾ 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 ಮಾವ, ನಾನು ನಿನಗೆ ಹೊಳ್ಳಿ ಕೇಳಿಂದ್ರ ಹೆಂಗ ಅನ್ಸತ್ತ?
ಆ ಮೂಕನಾಗಬೇಕು ಜಗದಲ್ಲಿ ಕಿವುಡನಾಗಿರಬೇಕು.
ಮಾವ ನಂದು ಸೇಮ.
ಆ ಈಗ ಮನೆಗೆ ಹೋದ್ರೆ ನಿಮ್ಮ ಅಕ್ಕ ಏನ್ ಮಾಡ್ತಾಳು?
ಏನ್ ಮಾಡ್ತಾಳ?
ಹಬ್ಬಬ್ಬ ಅಂದ್ರೆ ನಾಲ್ಕು ಮಾತು ಬೈತಾಳ, ಇಲ್ಲಾಂದ್ರೆ ಕೈಲೇ ಒಂದೆರಡು ಬಿಡ್ತಾಳ.
ಹೌದು, ಬಡಿತಾಳ.
ಅದಕ್ಕೂ ಹೆಚ್ಚಿಗೆ ಮಾಡ್ಬೇಕಂದ್ರ ಪ್ಯಾರಾಗನ ಚಪ್ಪಲ್ ತಗೊಂಡು ಉಂಟು ಕಿತ್ತಂಗ ಹೊಡಿ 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 ಹೊಡಿತಾಳ. ಅಷ್ಟ ಇಲ್ಲ.
ಮಾವ ನಿಮ್ ಮುಂದೆ ಹೋಗಿ ಬಡ್ಸ್ಕೊ, ನಾ ಅಂಗಡಿಗೆ ಹೋಗಿ ಬರ್ತೀನಂತ.
ಆ ಹಾ ಅಂಗಡಿಗೆ ಹೋಗ್ಬರ್ತಿ ಅಳೆದಾರ ಬರೋತ್ನೆ ಒಂದ್ ಲೀಟರ್ ಕಂಟ್ರಿದಾರ ತಗೊಂಬರ್ರಪ್ಪ.
ಹ್ಞೂ ಹಾ ರೊಕ್ಕ ತಮ್ಮ ತೊಗೊಂಬರ್ತೀನಿ.
ಏಯ್ ಬರ್ರಿ ಅವ್ರ ನನ್ನ ಹೆಸರಳ.
ತಪ್ಪು ಮೊನ್ನೆ ನಿನ್ನ ಹೆಸರು ಹೇಳಿದಕ್ಕ ಬಾರ್ಕೋಲ್ ತಗೊಂಡ ಹೊಯ್ಕೊಳಂಗ್ ಹೊಡೆದಾರ.
ಹಾ ಹಾ
ಈ ಸಲ ಏರ್ನಾದ ಹೇಳಿದ್ನ ತಿಳ್ಕೊ, ನನ್ನ ಚಡ್ಡಿ ಅಂಗಿ ಎಲ್ಲ ಕಳೆದ ಬತ್ಲೆನ ಓಡಿಸ್ತಾರ.
ಹ್ಞೂ ಹ್ಞೂ ಇರ್ಲಿ ನಡೀತದ ಹೋಗ್ ಬಾ.
ನನಗೆ ಹೋಗೋದು ಗೊತ್ತೈತಿ, ನೀ ಸೀದಾ ಮನೆಗೆ ಹೋಗು ಮೊದಲು.
ಹ್ಞೂ ಹಾಂ ಆಯ್ತು ಆಯ್ತು ಆಯ್ತು.
ಹ್ಞೂ
ಏಯ್ ನಾವು ಯಾರ ಏನಾರ ಅಂದ್ರ ಪಾರೋಳಕಾಯಿ ಚೀಟಿ ಕಟ್ಟ ಕಳಸ ತಿಳಿತಿಲ್ಲ.
ಹ್ಞೂ ಆತ ಆತ. ಹ್ಞೂ
ಹ್ಞೂ ನಾವು ನನ್ನ ಕದರ್ ಗೊತ್ತಿಲ್ಲ ಅವ್ರಿಗೂ ಜರ.
ನಾವು ನಮ್ಮ ಮಾವಾಗ ಎಷ್ಟು ಹೇಳಿದ್ರು ಅಷ್ಟೇ ನೋಡು, ನಾಯಿ ಬಾಳ್ ಡೊಂಕ ಇದ್ದಂಗ, ಅವ್ನು ತಿದ್ಕೊಳ್ಳಲ್ಲ ಬಿಡಲ್ಲ.
ಬೀಳಕಿಲ್ಲ ಜಾಗ, ಸ್ವಲ್ಪ ಸ್ಥಳ ಐತಿ ಮಗ, ಇಲ್ಲೇ ಕುಂದ್ರ ಇಲ್ಲೇ ಕುಂದ್ರಬೇಕೀಗ.
ಜೀವನದಾಗ ಕುಡಿಬೇಕು ಖರೆ, ಆದ್ರ ನನ್ನಷ್ಟು ಕುಡಿಬಾರದು. ಕುಂದ್ರಕ್ಕೂ ಆಗದ, ನಿಂದ್ರಕ್ಕೂ ಆಗದ, ಮಕ್ಕೊಳಕ್ಕೂ ಆಗದ. ಥೂ, ನನ್ನ ಬಾಳಿಗೆ ಎಷ್ಟು ಬಿಸಿ ಬೋಂಡ ಬಜಿ ಹಾಕ.
ಇವ್ ನಾವು ಈ ಹೊಲಸು ಸೊಳೆ ಮಗನ ಸಂಬಂಧ ಸಾಕಾಗೈತಿ. ಅಲ್ಲ, ಕುಡ್ದು ಕುಡ್ದ ಸಾಯ್ತಾನ ಬರೀ. ನಾ ಜಲ್ದಿ ಲಾಲಿಪಾಪ್ ತಗೊಂಡ್ ಹೋಗ್ಬೇಕು, ಇಲ್ಲಿಕಂದ್ರ ನಮ್ಮ ಅಕ್ಕ ಹಳಿ ಚಪ್ಪಲ್ ತಗೊಂಡ್ ಹೊಡಿತಾಳ ನಾನು.
ಬಡ್ಡಿ ಹೇಳೋ ಬಡ್ಡಿ ಮಗ, ಮಂದಿಗೆ ಬೈಯೋ ಮಡು ಸುಳ ಮಗ, ಸತ್ಯ ಹೇಳೋ ಸುಳು ಸುಳ ಮಗ. ಹಿಂಗ್ ಸಿಕ್ ಸಿಕ್ಕಲ್ಲಿ ಚಪ್ಪಳ ಹೊಡೋ ಸುಳಿ ಮಗ.
ಮಾವ ನೀ ಏನ್ ಇಲ್ಲಿ ಯಾರಿಗ್ ಬೈಯಾಕತ್ತಿ?
ಆ ಯಾರಪ್ಪ ಅದು ಮಹಾಪ್ರಭುಗಳು?
ಮಾವ ನಾನು Arun ಅಲಿಯಾಸ್ ಗಿಡ್ಡ.
ಗಿಡ್ಡದ್ಯೋ ಅಡ್ಡದ್ಯೋ ಉದ್ದದ್ಯೋ ದಡ್ಡದ್ಯೋ ನನಗೆ ಗೊತ್ತಿಲ್ಲ. ಲಾಲಿಪಾಪ್ ತಿನ್ನಕ್ ಹೋದವ ಇಲ್ಯಾಕೆ ಬಂದಿ ಅಷ್ಟ ಹೊಯ್ಕೋ.
ಮತ್ತೆ ಯಾರಿಗೆ ಹುಚ್ಚೋಳ ಮಗ ಅಂತ ಬೈದಲ್ಲ, ಅದಕ್ ಬಂದೆ.
ಹ್ಮ್,
ಯಾರಿಗ್ ಬೈಯಾಕತ್ತಿ ಮಾವ?
ನೀ ಹುಚ್ಚುಳೆ ಮಗನು ಅಂದ್ರ ಮತ್ತೆ ಯಾಕೆ ಇಲ್ಲಿ ನಿಂತಿ?
ಅಲ್ಲ,
ಹೋಗಿ ಮುಕುಳಿ ಮುಚ್ಕೊಂಡು.
ನನಗ್ ಮನೆಗ್ ಹೋಗುದು ಗೊತ್ತೈತಿ, ಸೀದಾ ಮೊದಲು ನಿಮ್ ಮನೆಗ್ ಹೋಗು.
ಹಾ, ಒಕ್ಕಿನೋ ಒಲೆ ಒಂಟ ಬಟ್ನಿ ಸತ್ತ. ಹತ್ತು ರೂಪಾಯಿ ನೀರು ಕುಡೋರ್ಗ ಅನ್ನಲ್ಲ ಕುಡಕ, ಇಪ್ಪತ್ತು ರೂಪಾಯಿ ಜ್ಯೂಸ್ ಕುಡೋರ್ಗ ಅನ್ನಲ್ಲ ಕುಡಕ, ನೂರ ಮೂವತ್ತು ರೂಪಾಯಿ ಕೊಟ್ಟು ದಾರು ಕುಡೋರ್ರಿ ಯಾಕಂತಾರ ಕುಡುಕ ಕುಡುಕ ಕುಡುಕ. ನಾವು ಕುಡಿಯೋದ ಕಾಸ್ಟ್ಲಿ, ಆದ್ರೂ ಜನ ಹಿಂಗ ಕುಡಕಂತಾರ, ಏನ್ ಮಾಡೋದು ನಾವು?